ವಿವಿಧ ಕಳ್ಳತನ ಪ್ರಕರಣಗಳಲ್ಲಿ ಕಳವಾಗಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಜಪ್ತಿ, ಮಾಲೀಕರಿಗೆ ವಸ್ತು ಮರಳಿಸಿದ ಜಿಲ್ಲಾ ಪೊಲೀಸ್ ಇಲಾಖೆ. ಬೀದರ್ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಕಳೆದ ಕೆಲ ದಿನಗಳಿಂದ ನಡೆದ ಕಳ್ಳತನ ಪ್ರಕರಣಗಳನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿರುವ ಜಿಲ್ಲಾ ಪೊಲೀಸ್ ಇಲಾಖೆ ಕಳ್ಳತನ ಪ್ರಕರಣಗಳಲ್ಲಿ ಕಳವಾಗಿದ್ದ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಜಪ್ತಿ ಮಾಡಿಕೊಂಡು ಮಾಲೀಕರಿಗೆ ಮರಳಿ ಒಪ್ಪಿಸುವಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಯಶಸ್ವಿಯಾಗಿದೆ. ಬೀದರ್ ನಗರದ ಜಿಲ್ಲಾ ಪೊಲೀಸ್ ಇಲಾಖೆ ಕಚೇರಿಯಲ್ಲಿ ಇಂದು ಮಂಗಳವಾರ ಸಂಜೆ ಆರು ಗಂಟೆ ಸುಮಾರಿಗೆ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಎಸ್ಪಿ ಪ್ರದೀಪ್ ಗುಂಟಿಯವರ ನೇತೃತ್ವದಲ್ಲಿ ಕಳ್ಳತನ ಪ್ರಕರಣಗಳಲ್ಲಿ ಕಳವಾಗಿದ್ದ ಚಿನ್ನಾಭರಣ, ನಗದು ಹಾಗೂ ವಾಹನಗಳು ಸೇರಿದಂತೆ ವಿವಿಧ ವಸ್ತುಗಳನ್ನು ಮಾಲೀಕರಿಗೆ ಒಪ್ಪಿಸಲಾಯಿತು. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರ ಠಾಣೆ, ಮಂಠಾಳ ಠಾಣೆ, ಗಾಂಧಿಗಂಜ್ ಪೊಲೀಸ್ ಠಾಣೆ, ಖಟಕ್ ಚಿಂಚೋಳಿ ಪೊಲೀಸ್ ಠಾಣೆ, ಧನ್ನೂರ ಪೊಲೀಸ್ ಠಾಣೆ ಹಾಗೂ ಹುಮ್ನಾಬಾದ್ ಮತ್ತು ಭಾಲ್ಕಿ ಗ್ರಾಮೀಣ ಮನ್ನಳ್ಳಿ ಸೇರಿದಂತೆ ವಿವಿಧ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಕಳೆದ ಕೆಲ ದಿನಗಳಿಂದ ನಡೆದ ಕಳ್ಳತನ ಪ್ರಕರಣಗಳಲ್ಲಿ ಒಟ್ಟು ನಲವತ್ತೊಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಮೌಲ್ಯದ ಚಿನ್ನಾಭರಣ, ನಗದು ಹಣ ಹಾಗೂ ಬೈಕ್ ಮತ್ತು ಒಂದು ಟಿಪ್ಪರ್ ವಾಹನ ಸೇರಿದಂತೆ ವಿವಿಧ ವಸ್ತುಗಳನ್ನು ಜಪ್ತಿ ಮಾಡಿಕೊಂಡಿರುವ ಜಿಲ್ಲಾ ಪೊಲೀಸ್ ಇಲಾಖೆ ಕಳವಾಗಿದ್ದ ವಸ್ತುಗಳನ್ನು ಕಳ್ಳರಿಂದ ಜಪ್ತಿ ಮಾಡಿಕೊಂಡು ಮಾಲೀಕರಿಗೆ ಇಂದು ಒಪ್ಪಿಸುವಲ್ಲಿ ಯಶಸ್ವಿಯಾಯಿತು. ಜಿಲ್ಲೆಯಲ್ಲಿ ನಡೆದ ವಿವಿಧ ಪ್ರತ್ಯೇಕ ಕಳ್ಳತನ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಒಟ್ಟು ಇಪ್ಪತ್ತೆರಡು ಜನ ಆರೋಪಿಗಳನ್ನು ಬಂಧಿಸಿ ಜೈಲಿಗೆ ಕಳಿಸುವಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಯಶಸ್ವಿಯಾಗಿದೆ ಎಂದು ಎಸ್ಪಿ ಪ್ರದೀಪ್ ಗುಂಟಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸಿಪಿಐಗಳಾದ ಕೃಷ್ಣಕುಮಾರ್ ಪಾಟೀಲ್, ಶ್ರೀನಿವಾಸ್ ಅಲ್ಲಾಪುರೆ ಸೇರಿದಂತೆ ಜಿಲ್ಲೆಯ ಹಿರಿಯ ಪೊಲೀಸ್ ಅಧಿಕಾರಿಗಳು ಹಾಗೂ ವಿವಿಧ ಪೊಲೀಸ್ ಠಾಣೆಗಳ ಪಿಎಸ್ಐಗಳು ಸೇರಿದಂತೆ ಪ್ರಮುಖರು, ಗಣ್ಯರು ಉಪಸ್ಥಿತರಿದ್ದರು.
ಈ ಮುಖಾಂತರ ನಾನು ಮೊಟ್ಟ ಮೊದಲನೇದಾಗಿ ಬೀದರ್ ಜಿಲ್ಲೆಯ ಎಸ್ ಪಿ ಸಾಹೇಬರಿಗೆ ಹಾಗೂ ನಮ್ಮ ಮಂಠಾಳದ ಸಿ ಪಿ ಐ ಸಾಹೇಬರಿಗೂ ಹಾಗೂ ಮಂಠಾಳದ ಪಿ ಎಸ್ ಐ ಅವರಿಗೂ ಹಾಗೂ ಎಲ್ಲ ನನ್ನ ಪೊಲೀಸ್ ಬಾಂಧವರಿಗೂ ಮೊದಲು ನಾನು ಅವರಿಗೆ ಒಂದಿನ ಹೇಳ್ತಾ, ಇವತ್ತ ನನ್ನ ಮನೆ ಏನು ಕಳ್ತನ ಆಯಿತು ಅವತ್ತಿನ ದಿವಸ ನನಗೆ ಬಹಳಷ್ಟು ದುಃಖವಾಯಿತು. ಕಾರಣ ಏನಂದ್ರೆ, ಇವತ್ತು ಮಂಠಾಳದಲ್ಲಿ ಸುಮಾರು ಸಾಕಷ್ಟು ದಿವಸ ಹಿಡಿದು ನಮ್ಮ ಒಂದು ಒಳ್ಳೆಯ ಮನೆತನ ನಡೆದು ಬಂದಂಥ ಮನೆತನ, ಯಾರು ಕೇಳಿದ್ರು ಇದು ಗೌಡ್ರ ಮನೆ ಹ್ಯಾಂಗ ಕಳ್ತನ ಆಯ್ತು ಅಂಬೋದು ಒಂದೇ ಅವ್ರ ಬಲ್ಲಿ ಒಂದು ಆತಂಕ ಇತ್ತು. ಅದಕ್ಕೆ ಅದಕ್ಕೆ ನಮ್ಮ ನಮ್ಮ ಬೀದರ್ ಎಸ್ ಪಿಯ ಮಾರ್ಗದರ್ಶನದಲ್ಲಿ, ನಮ್ಮ ಡಿ ವೈ ಎಸ್ ಪಿ ನಾಮೇಗೌಡರ ಒಂದು ಇದರಲ್ಲಿ, ನಮ್ಮ ಸಿ ಪಿ ಐ ಸಾಹೇಬರು ನೇತೃತ್ವದಲ್ಲಿ ನಮ್ಮ ಪಿ ಎಸ್ ಐ ಅವರು ಸಾಕಷ್ಟು ಏನದ ಪ್ರಯತ್ನ ಮಾಡಿ, ಅದೇ ರೀತಿ ನಮ್ಮ ಕ್ರೈಮ್ ಇನ್ಸ್ಪೆಕ್ಟರ್ ಆದ ಗುರುಗಳು ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರು ಬಹಳಷ್ಟು ಏನದ ಇವತ್ತು ಅವರು ಪ್ರಯತ್ನ ಮಾಡಿ ಪ್ರ ಇವತ್ತು ಬಹಳ ಪ್ರಯತ್ನ ಮಾಡಿ ಇವತ್ತು ಅದು ನನಗೆ ಸಿಗ್ತದ ಅಥವಾ ಇಲ್ಲ ಅನ್ನೋದು ಬಹಳ ಸಂಕೋಚ ಇತ್ತು. ಆದರೂ ಕೂಡ ಇವತ್ತ ನಮ್ಮ ಪೊಲೀಸರದ ಒಂದು ಶ್ರೇಯಸ್ಸ, ನಮ್ಮ ಪೊಲೀಸರದ ಒಂದು ಮೈಖರಿಯನ್ನು ನಾವು ನೋಡಿ ಇವತ್ತು ಎಷ್ಟು ಬೇಕಷ್ಟ ಅನ್ನೋದು ಇವತ್ತು ನಾವು ಆನಂದ ಆಗಿದೆ. ಕಾರಣ ಇವತ್ತ ಮಂಠಾಳದಲ್ಲಿ ಯಾವಾಗ ಈ ಮನೆತನದ ಒಂದು ಏನು ಇವತ್ತ ನಮ್ಮ ಪೊಲೀಸ್ ಇಲಾಖೆಯವರು ಪ್ರಯತ್ನ ಮಾಡಿ ಇವತ್ತೇನು ಇದು ಮಾಡಿಕೊಟ್ಟಿದ್ದಾರ, ಅವರಿಗೆ ನಾನು ನನ್ನ ತಾಲೂಕಿನ ಪರವಾಗಿ ಹಾಗೂ ವೈಯಕ್ತಿಕ ನನ್ನ ಪರವಾಗಿ ಅವರಿಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.